ರಂಗಪ್ಪ ಮತ್ತು ಬಂಗಾರ ಕೋಳಿಯ ಕತೆ. ಒಂದಾನೊಂದು ಊರಿನಲ್ಲಿ ರಂಗಪ್ಪ ಮತ್ತು ನಿಂಗಿ ವಾಸವಾಗಿದ್ದರು. ಇವರು ತಮ್ಮ ಜೊತೆಗೆ ಒಂದು ಕೋಳಿಯನ್ನು ಸಾಕಿಕೊಂಡಿದ್ದರು. ಈ ರಂಗಪ್ಪನು ಬಡತನದಿಂದ ಇದ್ದರೂ ಇದ್ದುದರಲ್ಲೇ ಸುಖಮಯ ಜೀವನ ನಡೆಸುತ್ತಿದ್ದನು. ರಂಗಪ್ಪ ಮತ್ತು ನಿಂಗಿ ಇವರು ವೃತ್ತಿಯಲ್ಲಿ ಬೇಸಾಯವನ್ನು ಮಾಡಿಕೊಂಡು ಬದುಕುತ್ತಿದ್ದರು. ಹೀಗೆ ಅನೇಕ ದಿನಗಳು ಕಳೆದವು. ಒಂದು ದಿನ ರಂಗಪ್ಪನಿಗೆ ಮತ್ತು ನಿಂಗಿಗೆ ಅಚ್ಚರಿ ಕಾದಿತ್ತು. ಅದೇನೆಂದರೆ, ತಮ್ಮ ಮನೆಯಲ್ಲಿರುವ ಕೋಳಿಯು ಬಂಗಾರದ ಮೊಟ್ಟೆಯನ್ನು ಇಟ್ಟಿತ್ತು. ಈ ಬಂಗಾರದ ಮೊಟ್ಟೆಯನ್ನು ಕಂಡ ಕೂಡಲೇ ರಂಗಪ್ಪ ಮತ್ತು ನಿಂಗಿಗೆ ತುಂಬಾನೇ ಖುಷಿ ಆಯಿತು. ಆ ದೇವರು ನಮ್ಮ ಕಷ್ಟವನ್ನು ನೋಡಲಾರದೆ ನಮ್ಮ ಕೋಳಿ ಹೊಟ್ಟೆಯಲ್ಲಿ ಬಂಗಾರದ ಮೊಟ್ಟೆಯನ್ನು ಹಾಕಿದ್ದಾನೆ ಅಂತ ಮಾತನಾಡಿಕೊಂಡು ಖುಷಿಪಟ್ಟರು. ರಂಗಪ್ಪ ಮತ್ತು ನಿಂಗಿ ಆ ಬಂಗಾರದ ಮೊಟ್ಟೆಯನ್ನು ಮಾರಿಕೊಂಡು ಸುಖಮಯವಾದ ಜೀವನ ನಡೆಸುತ್ತಿದ್ದರು. ಈ ನಿಂಗಿ ಮತ್ತು ರಂಗಪ್ಪ ತಮ್ಮ ಕೋಳಿಯು ಬಂಗಾರದ ಮೊಟ್ಟೆ ಇಡುತ್ತಿದ್ದರಿಂದ ಅದಕ್ಕೆ ಒಳ್ಳೆಯ ಊಟ ಕೊಟ್ಟು ಕಾಳುಗಳನ್ನು ಹಾಕುತ್ತಿದ್ದರು. ಹೀಗೆ ಅನೇಕ ದಿನಗಳು ಕಳೆದವು. ಆದರೆ ರಂಗಪ್ಪನ ತಲೆಯಲ್ಲಿ ದುರಾಸೆಯ ಬುದ್ಧಿ ಬಂದಿತ್ತು. ಅದೇನೆಂದರೆ, ಈ ಕೋಳಿ ದಿನಾಲು ಒಂದೊಂದು ಮೊಟ್ಟೆ, ಬಂಗಾರದ ಮೊಟ್ಟೆ ಇಡುತ್ತದೆ. ಆದರೆ ಅದರ ಹೊಟ್ಟೆಯಲ್ಲಿ ಇನ್ನೆಷ್ಟು ಬಂಗಾರದ ಮೊಟ್ಟೆಗಳು ಇರಬಹುದು ಅಂತ ಹೇಳಿ ಆಲೋಚಿಸಿ ಎಲ್ಲವನ್ನೂ ತನ್ನ ಹೆಂಡತಿ ನಿಂಗಿಗೆ ತಿಳಿಸಿದ. ಮಾರನೇ ದಿನ ಹೊಲದಿಂದ ಬಂದ ಕೂಡಲೇ ರಂಗಪ್ಪ ಆ ಬಂಗಾರದ ಮೊಟ್ಟೆಯನ್ನು ಇಡುವ ಕೋಳಿಯನ್ನು ಹಿಡಿದುಕೊಂಡು ಬಂದು ಚಾಕುವಿನಿಂದ ಕೋಳಿಯ ಹೊಟ್ಟೆಯನ್ನು ಕೊಯ್ದನು. ಆದರೆ ಕೋಳಿಯ ಹೊಟ್ಟೆಯಲ್ಲಿ ಖಾಲಿ, ಯಾವುದೇ ಬಂಗಾರದ ಮೊಟ್ಟೆಗಳು ಇರುವುದಿಲ್ಲ. ಇದರಿಂದ ಹತಾಶೆಗೊಂಡು ರಂಗಪ್ಪ ಮತ್ತು ನಿಂಗಿ ಒಬ್ಬರಿಗೊಬ್ಬರು ಬೈದುಕೊಂಡರು. ಆದರೆ ಏನು ಮಾಡುವುದಕ್ಕೆ ಹೋಗಿ ಏನು ಆಯಿತು? ನನ್ನ ಕೈಯಿಂದ ನಾನೇ ಎಲ್ಲವನ್ನು ಹಾಳು ಮಾಡಿಕೊಂಡೆ ಅಂತ ಹೇಳಿ ಸತ್ತ ಕೋಳಿಯನ್ನು ಮುಂದೆ ಇಟ್ಟುಕೊಂಡು ಕಣ್ಣೀರು ಹಾಕಿದರು. ರಂಗಪ್ಪ ಮತ್ತು ನಿಂಗಿಗೆ ಮಾಡಿದ್ದುಣ್ಣೋ ಮಾರಾಯ ಎಂಬಂತೆ ತನ್ನ ತಪ್ಪಿಗೆ ಅರಿವಾಗಿ ಪಶ್ಚಾತ್ತಾಪ ಪಟ್ಟರು.
ಈ ಕಥೆಯ ಸಾರಾಂಶ ಇಷ್ಟೇ. ಅತಿಯಾಸೆ ಗತಿಗೇಡಿಸಿತು. ಆಸೆ ಇರಬೇಕು, ಆದರೆ ರಂಗಪ್ಪನ ಹಾಗೆ ಅತಿಯಾದ ದುರಾಸೆ ಇದ್ದರೆ ನಮಗೆ ನಷ್ಟ ಗ್ಯಾರಂಟಿ. ಇರುವುದರಲ್ಲಿ ತೃಪ್ತಿ ಪಡಬೇಕು, ಹೆಚ್ಚು ಬಯಸಿದರೆ ಹಾನಿಯಾಗುವುದು ಗ್ಯಾರಂಟಿ ಎನ್ನುವುದು ಈ ಕಥೆಯಿಂದ ನಾವು ತಿಳಿಯಬೇಕು.